ಹೃದಯ, ಏನು ಸ್ಪೆಷಲ್ ಮಾಡ್ತಾ ಇದೀಯ ಇವತ್ತು?
ಹ್ಞೂ ಸ್ವೀಟ್ ಮಾಡ್ತೀನಿ.
ಏನೇ ಬಿಗ್ ಬಾಸ್ ಕಣ್ಣೆಲ್ಲ ಮಾಡ್ಬಿಟ್ಟಿದ್ಯಾ? ಬಿಗ್ ಬಾಸ್ ಸ್ಟಾರ್ಟ್ ಆಯ್ತು ಅನ್ನೋ ಖುಷಿಗ.
ನಾನೇ ಬಿಗ್ ಬಾಸ್ ಅಂತೀನಿ.
ಅಕ್ಕಯ್ಯ ಏನು ಮಾಡ್ತಾವಳೆ?
ಬೋತು ಮುನ್ನಿಸ್ಕೊಂಡಿಲ್ಲ.
ಏನೇ ಮಾಡ್ತಾ ಇದೆಯಾ ಬುಜ್ಜು? ಏನದು ಕರ್ಗೈತಾ?
ಸಕ್ಕರೆ
ಏನಕ್ಕೆ ಸಕ್ಕರೆ ಕರ್ಗುತ್ತೆ?
ಇನ್ನೂ ಕರಗಿಲ್ಲ.
ಹಾಕೊಂಡು ಕೇಳು. ಏನಕ್ಕೆ ಮನೆ?
ಇದು ನಿನ್ ಕಲರ್ ನಿನ್ ಕಲರ್ ತಂದಿದ್ದಲ್ಲ, ಫುಡ್ ಕಲರ್, ಅದನ್ನೇ ಸಕ್ಕರೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕರಗಿಸ್ತಾ ಇದ್ದೀನಿ.
ಹ್ಞೂ ಏನು ಮಾಡ್ತಾರದು ಅದು? ಹ್ಞೂ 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 ಇವತ್ತೇನೋ ಹೃದಯ ಸ್ಪೆಷಲ್ ಮಾಡ್ತಾವಳೆ. ಮನೇಲಿ ಬ್ರೆಡ್ ಇತ್ತು, ಬ್ರೆಡ್ಡು ಸಕ್ಕರೆ ಇದು ಈ ಥರ ಶೇಪ್ ಕಟ್ ಮಾಡಿದ್ದಾಳೆ.
ಆದರೆ ನೀನು ತಿನ್ಬೇಕು
ಮತ್ತು ಅದು ಇದು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಇದೂ ಏನೋ ಮಾಡಿದ್ದಾಳೆ. ಏನು ಮಾಡ್ತಾಳೆ ಅಂತ ನೋಡ್ಬೇಕೀಗ. ಏನು ಹೇಳು,
ಗೊತ್ತು.
ಏನು ಹೇಳಕ್ಕೆ ಬಂದಿಲ್ಲ?
ಹಾಂ, ನಾನು ಹೇಳಿದ್ದು ನೀನು ತಿನ್ನಬೇಕು ಅಂತ. ನಾನು ಮಾಡೋದ.
ಹಾಂ ಹೌದಾ, ಸರಿ ಟೇಸ್ಟ್ ಮಾಡ್ತೀನಿ ಬಿಡು. ಬುಜ್ಜುನೂ ಇನ್ವಾಲ್ವ್ ಆಗಿದ್ದಾಳೆ ಈ ಗೇಮ್ಗೆ.
ಹ್ಞೂ, ಗೇಮ್ ಅವಳು ಇನ್ವಾಲ್ವ್ ಆಗಿದೆ. ಅವಳೇ ಐಡಿಯಾ ಕೊಟ್ಟಿದ್ದು.
ಈಗ ಮಿಕ್ಸ್ ಆಯ್ತಾ ಇದು? ಸರಿ, ಅದೇನು ಮಾಡ್ತಾಳೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸಕ್ಕರೆ ಕರಗತಕ್ಕ ನೀವು ವೆಯ್ಟ್ ಮಾಡಬೇಕಾಗುತ್ತೆ.
ಬಿಗ್ ಬಾಸ್ ಇನ್ನೂ ಎಬ್ಬಿಸಿಲ್ಲ, ಅದಕ್ಕೆ ಸಕ್ಕರೆ ಕರಗಿಸ್ತಾ ಇದ್ದೀನಿ.
ಓ ಹಂಗೆ. ಹ್ಞೂ ಬಿಗ್ ಬಾಸ್ ಹೇಳಿದಾರಂತೆ ಸಕ್ಕರೆ ಕರಗಿಸೋಕ್ಕೆ.
ಹ್ಞೂ.
ಹ್ಞೂ ಸರಿ, ಕರೆಕ್ಟಾಗಿ ಸೆಂಟ್ರಿಗೆ ಹಾಕ್ತೀಯಾ? ಹ್ಞೂ ಥೋ. ಹ್ಞೂ.
ಬೇಗ ಎತ್ಕೋ, ಕಿತ್ತಾಕು ಅಂತನಾ? ಹ್ಞೂ ಬಿಡು, ಇದು ಹೋಯ್ತು.
ಇದು ನಂಗೆ ಹೇಳೋದಾ?
ಹ್ಞೂ ಇಡು. ಹ್ಞೂ ಸಾಕು. ಸ್ಪೂನಲ್ಲಿ ಒಂದು ಬೈಟ್ ಎತ್ಕೊಳ್ಳೋ ಥರ ತೋರಿಸು. ಯಾವ ಕಡೆಯಿಂದ ತೆಗೆಯೋದು? ಹಿಂಗಿದೆ ಅಂತ ಹೇಳೆ ಬುಜ್ಜಿ.
ಕೈಯಲ್ಲಿ ತಿಂತೀರ ಸ್ಪೂನ್ ಕೊಟ್ರೆ.
ಲೇ, ಸ್ಪೂನಲ್ಲಿ ಎತ್ಕೊಂಡು ತಿನ್ನು ಅಂತ ಸ್ಪೂನ್ ಕೊಟ್ಟಿರೋದಲ್ಲಿ.
ನಿಂಗೆ ಯಾವ್ದು ಬೇಕು ನೋಡು. ಕನ್ಫ್ಯೂಷನ್.
ಹೇಳೋಣ.
ಎಲ್ಲರೂ ಸೈಡ್ ಹಸಿಂದ ಎತ್ಕೊಂಡ್ರಿ, ಇವಳು ಮಧ್ಯದ ಹಸಿಂದ ಎತ್ಕೊತಿದ್ದಾಳೆ.
ಆಯ್ತು, ಮೂಗು ಊರಾಗ್ಲ ಆಯಿತು.
ಚೆನ್ನಾಗಿದೆ ಗುಲಾಬ್ ಜಾಮೂನ್.
ಗುಲಾಬ್ ಜಾಮೂನ್ ಥರ ಐತೆ.
ಯಾ.
ಇದು ಪಿಂಕು.
ಜರಿ ಕೊಡ.
ಹ್ಞೂ.
ರುಜ್ಜೆ ಏನೇನೋ ಮಾಡಿದ್ದಾಳೆ, ಚೆನ್ನಾಗೈತೆ ಕಣೆ.
ಸೈಡ್ಗೆ ಹೋಗುತ್ತೆ.
ನೀವು ಟ್ರೈ ಮಾಡಿ ಮನೇಲಿ.
ಡೋರಾಕ್ ಸ್ವಲ್ಪ ಮುಂದೆ. ಹ್ಞೂ.
ಆಯ್ತು
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಅಂಡಲ್ಲಿ ಈಗಲೇ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಯಾರಿಗೆಲ್ಲ ಯಾ ಬೇರೆಯವ್ರು ಯಾರೆಲ್ಲ ನಿಮಗೆ ಶೇರ್ ಮಾಡಿರ್ತೀರ.
ಅಯ್ಯನ್ ತಿನ್ನು. ಹೇಳೋದ್ನ ಹೇಳೋದ್ಬಿಟ್ಟು ಏನೇನೋ ಹೇಳ್ತಾವಳೆ. ಸೊ ಏನೋ ಒಂದು ಮಾಡಿ ಇಟ್ಟಿದ್ದಾಳೆ ಡಿಫ್ರೆಂಟ್ ಡಿಫ್ರೆಂಟಾಗಿ.